ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ವಿಶ್ವ ಮೀನುಗಾರಿಕೆ ದಿನಾಚರಣೆಯ ಪ್ರಯುಕ್ತ ಸಚಿವ ಮಂಕಾಳು ವೈದ್ಯರಿಂದ ಪತ್ರಿಕಾಗೋಷ್ಠಿ. ಇದೇ ತಿಂಗಳು ನವೆಂಬರ್ 21, 22, 23ರಂದು ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನು ಆಚರಿಸಲಾಗುವುದು. 5 ಲಕ್ಷಕ್ಕೂ ಹೆಚ್ಚಿನ ಜನ ಮೀನುಗಾರಿಕಾ ದಿನಾಚರಣೆಯಂದು ಪಾಲ್ಗೊಳ್ಳುವ ನಿರೀಕ್ಷೆ, ಸಚಿವ ಮಂಕಾಳು ವೈದ್ಯ ಹೇಳಿಕೆ. ಉತ್ತರ ಕನ್ನಡ ಭಟ್ಕಳ ತಾಲೂಕಿನ ಮುರುಡೇಶ್ವರ ಗಾಲ್ಫ್ ರೆಸಾರ್ಟಿನಲ್ಲಿ ವಿಶ್ವ ಮೀನುಗಾರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸಲಾಗುವುದು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಭಾಗವಹಿಸುತ್ತಾರೆ. ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ರಾಜ್ಯದ ಸರ್ವ ಜನತೆಗೂ ಮೀನುಗಾರಿಕಾ ದಿನಾಚರಣೆಗೆ ಆಹ್ವಾನಿಸುತ್ತಿದ್ದೇನೆ ಎಂದು ಸಚಿವ ಮಂಕಾಳು ವೈದ್ಯರು ಹೇಳಿದರು. ಅವರು ಭಟ್ಕಳ ಮುರುಡೇಶ್ವರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ನವೆಂಬರ್ 21, 22, 23ರಂದು ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನು ನಾವು ಆಚರಿಸುತ್ತಿದ್ದೇವೆ. ಇದು ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ನಾವು ಉತ್ತರ ಕನ್ನಡದ ವ್ಯಾಪ್ತಿಯಲ್ಲಿ ಆಚರಿಸುತ್ತಿದ್ದೇವೆ. ಕಾರ್ಯಕ್ರಮದಲ್ಲಿ ಅನೇಕ ಮೀನಿನ ತಳಿಗಳ ಬಗ್ಗೆ ಪರಿಚಯಿಸಲಾಗುತ್ತದೆ. ಅಕ್ವೇರಿಯಂಗಳು ಹಾಗೂ ವಿವಿಧ ಬಗೆಯ ಖಾದ್ಯಗಳು, ಉಪಹಾರಗಳು ದೊರೆಯಲಿದೆ. ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಅಲ್ಲದೆ ಮೀನುಗಾರರಿಗೆ ಸಂಬಂಧಪಟ್ಟಂತೆ ಮಹತ್ವದ ಘೋಷಣೆಯನ್ನು ಕೂಡ ಮುಖ್ಯಮಂತ್ರಿಗಳು ಘೋಷಿಸಲಿದ್ದಾರೆ ಎಂದು ಹೇಳಿದರು.
1, 22, 23 ಪ್ರಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಭಟ್ಕಳ ತಾಲೂಕಿನ ಮುರುಡೇಶ್ವರ ಪಕ್ಕದಲ್ಲಿ RNS golf resort ಆಚರಿಸ್ತಾ ಇದ್ದೇವೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, ಶಾಸಕರು, ಸಂಸದರು, ಎಲ್ಲ ಜನಪ್ರತಿನಿಧಿಗಳು ಸೇರಿ ಪ್ರಪ್ರಥಮ ಬಾರಿಗೆ ಇಷ್ಟು ವಿಜೃಂಭಣೆಯಿಂದ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ನಾವು ಮುರುಡೇಶ್ವರದಲ್ಲಿ ಆಚರಿಸ್ತಾ ಇದ್ದೇವೆ.
ಉದ್ದೇಶ ಕರಾವಳಿ ಮೀನುಗಾರಿಕೆ ಒಂದು 10 ವರ್ಷದಿಂದ ವಿಶ್ವ ಮೀನುಗಾರಿಕೆ ದಿನಾಚರಣೆ ನಡೀತಾ ಇತ್ತು. ಎಲ್ಲೋ ಬೆಂಗಳೂರಲ್ಲಿ, ನಾವು ಹೋದ ವರ್ಷ ಬೆಂಗಳೂರಲ್ಲೇ ಮಾಡಿದ್ವು. ಈ ವರ್ಷ ತೀರ್ಮಾನ ಮಾಡಿದ್ರು ಕಡಲ ತೀರದಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆ ಮೀನುಗಾರರ ಸಮ್ಮುಖದಲ್ಲಿ, ಮೀನುಗಾರರ ಜೊತೆಯಲ್ಲಿ, ಎಲ್ಲ ಸಮುದಾಯದ ಜೊತೆಯಲ್ಲಿ ಆಚರಿಸಬೇಕು, ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ನಾವು ನಿಮ್ಮಲ್ಲಿ ವಿನಂತಿ, ಸಾರ್ವಜನಿಕರಲ್ಲಿ ವಿನಂತಿ, ಹೆಚ್ಚಿನ ಜನ ಭಾಗವಹಿಸಬೇಕು. ನಾವು ಮೀನುಗಾರಿಕೆ ದಿನಾಚರಣೆಯನ್ನು ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಾ ಇಲ್ಲ. ಸಮುದ್ರದಲ್ಲಿ ಮೀನು ಹೇಗೆ ಬೆಳೀತಾ ಇದೆ ಅಷ್ಟೇ ಮೀನುಗಾರಿಕೆ ಒಳನಾಡಲ್ಲೂ ಇದೆ, ಜಲಾಶಯಗಳಲ್ಲೂ. ಎಲ್ಲ ಮೀನಿನ ಹಿಡಿಯುವಿಕೆ ಬೇರೆ ಬೇರೆ ಥರದಲ್ಲಿದ್ದರೂ ಆದರೆ ಇಲಾಖೆ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಮುರುಡೇಶ್ವರದಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇಲ್ಲಿ ನಾವು ವಿಶೇಷವಾಗಿ ಸಾರ್ವಜನಿಕರಿಗೆ, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನಾವು ವೀಕ್ಷಣೆಗಾಗಿ ಏನೇನು ಮೀನಿನ ಸಂತತಿ ಇದೆ, ಅದರ ಜೊತೆಯಲ್ಲಿ ನಾವು ಈ ಕಡೆ ಬೇರೆ ಬೇರೆ ಹೆಸರನ್ನು ಹೇಳ್ತೇವೆ. ಆ ಕಡೆ ಹೇಳಬೇಕು ಅಂದರೆ ಚಿಪ್ಪೆಕಲ್ಲು, ಅದು ಟೋಟಲ್ ಒಂದು 500 ವಿಧದ ಸಮುದ್ರದಿರ್ಬೋದು, ನದಿದಿರ್ಬೋದು, ಜಲಾಶಯದ್ದು ಎಲ್ಲ ಸೇರಿ ನಾವು ಇಲ್ಲಿ ಪ್ರದರ್ಶನವನ್ನು ಇಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಮೀನಿನ ಪರಿಚಯ ಪ್ರತಿಯೊಬ್ಬರಿಗೂ ಇರಬೇಕು, ನೋಡಬೇಕು. ಈಗಂತೂ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಸಾಕ್ತಾ ಇದ್ದಾರೆ, ತಿನ್ನಲಿಕ್ಕಷ್ಟೇ ಅಲ್ಲ, ಅದೇ ಅಕ್ವೇರಿಯಂ ಮಾಡಿಕೊಂಡು ಅದರ ಜೊತೆ ಜೀವನವನ್ನು ಸಾಧಿಸ್ತಾ ಇರುವಂಥ ಸಂದರ್ಭದಲ್ಲಿ ನಾವು ಅದರ ಪರಿಚಯವನ್ನು ರಾಜ್ಯದ ಜನಕ್ಕೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಮಾಡ್ತಾಯಿದ್ದೇವೆ. ಎಲ್ಲ ರೀತಿಯ ವಿವಿಧ ಚಿಪ್ಪೆಕಲ್ಲಿರ್ಬೋದು, ವಿವಿಧ ಮೀನುಗಳಿರ್ಬೋದು, ನಾವು ಟನಲನ್ನೇ ಮಾಡಿ, ಅಂದರೆ ಅದರ ಒಳಗಡೆಯಿಂದನೇ ಹೋಗ್ತಾ ಮೀನು ನೋಡ್ತಾ ಅದರ ಜೊತೆಯಲ್ಲಿ ನಾವು ಮನರಂಜನೆ ಮಾಡಬೇಕು, ಖುಷಿ ಪಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಭಾಗದ ಜನಕ್ಕೆ ಅಥವಾ ಈ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ, ಎಲ್ಲ ಕಡೆಯಿಂದ. ಅವ್ರಿಗೆಲ್ಲರಿಗೂ ನಾವು ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ತಪ್ಪದೆ ಮುಂದಿನ ದಿನದಲ್ಲಿ ವಿಜೃಂಭಣೆಯಿಂದ ಮಾಡಬೇಕು. ಅದಕ್ಕೆ ಒಂದು ದಿವಸ ಎಲ್ಲರೂ, ಕೆಲವರು ರಜೆ ಮಾಡಿದ್ದಾರೆ, ಕೆಲವರು ರಜೆ ಮಾಡಲಿಲ್ಲ. ನಾನು ಏನೂ ಹೇಳೋದಿಲ್ಲ. ಎಲ್ಲರೂ ಇದರಲ್ಲಿ ಭಾಗವಹಿಸೋದು ಭಾಳ ಮುಖ್ಯ. ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಸಾರ್ವಜನಿಕರಲ್ಲಿ, ಮೀನುಗಾರರಲ್ಲಿ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂದರೆ ವಿನಂತಿ ಮಾಡಿಕೊಂಡು ನಾನು ಎಲ್ಲರಿಗೂ ಮತ್ತೆ ಮತ್ತೆ ವಿನಂತಿ ಮಾಡ್ಕೊಳ್ತೇನೆ. ಅದ್ರ ಅರ್ಜುನ್ ಜನ್ಯ ಅವರು ಬರ್ತಾ ಇದ್ದಾರೆ, ಆ್ಯಂಕರ್ ಅನುಶ್ರೀ ಅವರು ಬರ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ದಿವ್ಯಾ ರಾಮಚಂದ್ರ, ಸಮಿತಾ ಮಲ್ನಾಡ್ ಒಂದು ತಂಡ, ಅದರ ಜೊತೆಯಲ್ಲಿ ಜೈಂಕಾರ್ ಮೆಲೋಡೀಸ್, ಇಲ್ಲಿ ಲೋಕಲ್ನವರಿಗೂ ನಾವು ಆದ್ಯತೆಯನ್ನು ಕೊಟ್ಟಿದ್ದೇವೆ. 3 ದಿನ ಒಂದು ಕಡೆ ಮೀನಿನ ಊಟನೂ ಇಟ್ಟಿದ್ದೇವೆ. ಕೆಲವು ಸ್ಟಾಲ್ಗಳು ಹಾಕಿದ್ದಾರೆ, ಬೇರೆ ಬೇರೆಯವರು ಬಂದು ಇಲ್ಲಿ ಹಾಕ್ತಾರೆ, ಅದರದ್ದು ಅಲ್ಲೂ ಸಿಗ್ತದೆ. ನಾವು ಊಟ ಫ್ರೀ ಒಂದು 5,000 ಜನಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲರೂ ಊಟ ಮಾಡಿ ಎಲ್ಲ ಮೀನಿನ ಪರಿಚಯವನ್ನು ಮಾಡಿಕೊಂಡು ಅದರ ಜೊತೆಯಲ್ಲಿ ಮನರಂಜನೆಯೂ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೇನೆ. ಎಲ್ಲರೂ ಸಹಕರಿಸಿ ಅಂದರೆ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು.
ಪತ್ರಿಕಾಗೋಷ್ಠಿಯಲ್ಲಿ ವಿವಿಧ ಮೀನುಗಾರಿಕಾ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Karaavali Samachara news bureau.